BJP ಪ್ರಧಾನ ಕಾರ್ಯದರ್ಶಿ ರಾಜೀವ್ ಅವರು ನಮ್ಮೊಂದಿಗಿದ್ದಾರೆ, ಅವರನ್ನೇ ನಾವು ಮಾತನಾಡ್ಸೋಣ. ಸರ್, ಈಗ RSS ವಿಚಾರವಾಗಿ ಈಗ ಸದ್ಯ ಚರ್ಚೆ ಆಗ್ತಿರುವಂತದ್ದು, ಸರ್ಕಾರಿ ಜಾಗಗಳಲ್ಲಿ RSS ನ ಚಟುವಟಿಕೆಗಳು ಆಗ್ಬಾರ್ದು ಅಂತೇಳಿ ಸ್ವತಃ priyank kharge ಅವರು ಪತ್ರವನ್ನು ಬರೆದಿರುವಂತದ್ದು, ಏನ್ ಹೇಳ್ತೀರಿ?
ಪ್ರಿಯಾಂಕ್ ಖರ್ಗೆಗೆ ಮಿನಿಸ್ಟರ್ ಆಗಿ ಏನು ಕೆಲಸ ಮಾಡಬೇಕು ಅದನ್ನು ಫಸ್ಟ್ ತಿಳ್ಕೊಳ್ಳಿ. ಕಲಬುರಗಿಯಲ್ಲಿ ಎಜುಕೇಷನ್ ಕೊಲ್ಯಾಪ್ಸ್ ಆಗೋಗಿದೆ. 0%, 100% ಸ್ಟೂಡೆಂಟ್ಸ್ ಫೇಲ್ಯೂರ್ ಆಗ್ತಾ ಇದ್ದಾರೆ. ದೊಡ್ಡ ಸಂಖ್ಯೆಯಲ್ಲಿ ಕಲಬುರಗಿಯಿಂದ ಗುಳೆ ಹೋಗ್ತಾ ಇದ್ದಾರೆ. ಕಲಬುರಗಿಯಲ್ಲಿ ಅಧಿಕಾರಿಗಳ ಕಿರುಕುಳಕ್ಕೆ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ. ಕಲಬುರಗಿಯಲ್ಲಿ ಮರಳು ಮಾಫಿಯಾ ಇದೆ. ಪುಣ್ಯಾತ್ಮ, ಮೊದಲು ಇದನ್ನು ಸರಿ ಮಾಡು, ಇದನ್ನ ಮೊದಲು ಸರಿ ಮಾಡಿ. ಪ್ರಿಯಾಂಕ್ ಖರ್ಗೆ ಈ ಕೆಲಸ ಮಾಡೋಕ್ಕಾಗ್ತಾ ಇಲ್ಲ. ನಿಮ್ಮ ಇಲಾಖೆಯಲ್ಲಿ ಆತ್ಮಹತ್ಯೆ ಮಾಡ್ಕೊಂಡಿದಾರಲ್ರಿ, 13 ತಿಂಗಳಿಂದ ಪೇಮೆಂಟ್ ಕೊಡೋಕ್ಕಾಗಿಲ್ಲಲ್ರಿ ಪ್ರಿಯಾಂಕ್ ಖರ್ಗೆ, ಅದನ್ನ ಫಸ್ಟ್ ಕೊಡಿಸಿ. ಆ ಆತ್ಮಹತ್ಯೆ ಆಗಿರೋ ಮನೆಗೆ ಹೋಗಿ ಭೇಟಿ ಕೊಡಿ, ಅವರಿಗೆ ಪರಿಹಾರ ಕೊಡಿ. ಆಮೇಲೆ ದೇಶದ್ದು ಜಗತ್ತಿಂದು ಮಾತಾಡೋಂತ್ರಿ. ಇವ್ರ ಕ್ವಾಲಿಫಿಕೇಶನ್ ಏನು? ಪ್ರಿಯಾಂಕ್ ಖರ್ಗೆ ನೀವು ಓದಿದ್ದೇನು? ನೀವು ಮಾಡ್ತಾ ಇರೋದೇನು? ಕೈಲಾಗದೆ ಇರೋ ಕೆಲಸಕ್ಕೆ ದೊಡ್ಡ ಹೊತ್ಕೊಳ್ತೀನಿ ಅಂತೇಳಿ ಹೋಗೋದು ಬೇಡ, ಮಾಡಬೇಕಾಗಿರೋ ಕೆಲಸ ಅಷ್ಟು ಮಾಡಿದ್ರೆ ಸಾಕು.
ಓಕೆ, ಈಗ ಬೆದರಿಕೆ ಕರೆಗಳು ಬರ್ತಾ ಇದೆ ಅನ್ನುವಂತಹ ಮಾತುಗಳು ಸ್ವತಃ priyank kharge ಅವರೇ ಹೇಳ್ಕೊಂಡಿರುವಂತದ್ದು. ಅಂತಾರಾಷ್ಟ್ರೀಯ ಕರೆಗಳು ಬರ್ತಾ ಇದೆ, ಬೆದರಿಕೆ ಕರೆಗಳು ಬರ್ತಾ ಇದೆ.
ನಿಮ್ಮನ್ನ ನೀವು ದೊಡ್ಡ ಲೀಡರ್ ಆಗಿ ಬಿಂಬಿಸ್ಕೊಳ್ಳೋ ಪ್ರಯತ್ನ ಮಾಡೋ ಅಗತ್ಯ ಇಲ್ಲ. ನಿಮಗೆ ಬೆದರಿಕೆ ಕೊಟ್ಟು ಯಾವ ಸಾಧನೆಯನ್ನ ಯಾರೂ ಮಾಡೋರಿಲ್ಲ. ಅದನ್ನು ಮೊದಲು ನೀವು ಅರ್ಥ ಮಾಡ್ಕೊಂಬಿಡಿ. ಆ ಭ್ರಮೆಯಿಂದ ಜನರು ಅನುಕಂಪ ತಗೊಂಡು ಏನೋ ಮಾಡ್ತೀನಿ ಅನ್ನೋದು ಭ್ರಮೆಯಿಂದ ಹೊರಗೆ ಬನ್ನಿ. ಅದರ ಪಾಡಿಗೆ ಆ ಸಂಘಟನೆಗಳು ಎಲ್ಲ ಇದ್ದಾವೆ. ಸಂವಿಧಾನ ಆರ್ಟಿಕಲ್ 19 ಓದಿ. ಒಬ್ಬ ಮಿನಿಸ್ಟರ್ ಆಗಿ ಆರ್ಟಿಕಲ್ 19 ವಿರುದ್ಧ ಮಾತನಾಡಿದ್ದೀರಿ, ವಿರುದ್ಧ ಲೆಟರ್ ಕೊಟ್ಟಿದ್ದೀರಿ. ಮೊದಲು ಇವರು ಏನು RSS ಏನು ದೇಶ ವಿರೋಧಿ ಚಟುವಟಿಕೆ ಮಾಡಿದೆ ಅನ್ನೋದನ್ನು ಪ್ರೂವ್ ಮಾಡಿ. ಅದನ್ನು ಪ್ರೂವ್ ಮಾಡಿದ ಮೇಲೆ ನೀವು ಮುಂದಿನ ಮಾತಾಡ್ಬೋದು. ಯಾವುದೋ ಯಾರೋ ಬಾಡಿಗೆ ತಲೆಗಳನ್ನು ಇಟ್ಕೊಂಡು ಅವರ ಮಾತುಗಳನ್ನು ಕೇಳಿ ಹೇಳಿದಾಗ ಇಂಥದ್ದೇ ಕೆಲಸ ಆಗುವಂಥದ್ದು.
ಎಸ್, ಓಕೆ, ಒಂದ್ ಕಡೆ priyank kharge ಅವರು ಪತ್ರವನ್ನ ಬರೆಯುವಂಥದ್ದು, ಇನ್ನೊಂದು ಕಡೆ DCM DK Shivakumar ಕರಿ ಟೋಪಿ MLA ಅನ್ನುವಂತಹ ಟೀಕೆಯನ್ನು ಮಾಡಿರುವಂಥದ್ದು ಮುನಿರತ್ನ ಅವರಿಗೆ. ನಿಮಗೂ ಕೂಡ ನೋಡಿದಿರಿ ನೀವು, ಏನ್ ಹೇಳ್ತೀರಿ DCM ಅವರಿಗೆ?
ಒಂದು ಕಾಂಗ್ರೆಸ್ ಯಾವತ್ತಿಗೂ ಕೂಡ ದೇಶ ವಿರೋಧಿ ನಿಲುವಿನ ಜೊತೆಗೆ ಇರುವಂಥದ್ದು. ಹಾಗಾಗಿ ಈಗ DK Shivakumar ಕಾಂಗ್ರೆಸ್ಸಿನ ಧೋರಣೆ ನನ್ನ ರಕ್ತಗತವಾಗಿದೆ ಅಂತ ಹೇಳಿ ತೋರಿಸ್ಕೋಬೇಕಾಗಿದೆ.
ಅವತ್ತು ಏನು RSS ಗೀತೆಯನ್ನು ಹೇಳಿ ಕಾಂಗ್ರೆಸ್ಸಿನ ಒಳಗೆ ದೊಡ್ಡ ಆಕ್ರೋಶಕ್ಕೆ ಗುರಿಯಾಗಿಬಿಟ್ಟಿದ್ದಾರೆ. ಈಗ ನಾನು ಕಾಂಗ್ರೆಸ್ ವಿಚಾರಗಳ ಜೊತೆಗೆ ನಾನಿದ್ದೀನಿ, ನಾನು ರಾಷ್ಟ್ರ ಪ್ರೇಮದ ಜೊತೆಗೆ ನಾನಿಲ್ಲ, ರಾಷ್ಟ್ರೀಯತೆಯ ವಿಚಾರಗಳ ಜೊತೆಗೆ ನಾನಿಲ್ಲ ಅಂತ ತೋರಿಸ್ಬೇಕಾಗಿದೆ. ಆ ತೋರಿಸೋ ಪ್ರಯತ್ನ ಇದು ಅಷ್ಟೆ. ಮತ್ತೆ
ಧನ್ಯವಾದಗಳು. Thank you. ಇದಿಷ್ಟು ಪಿ ರಾಜೀವ್ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಮನೋಜ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.